ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ಬೊಮ್ಮನಹಳ್ಳಿ ಕ್ಷೇತ್ರದ ಇಬ್ಲೂರು ಭಾಗದಲ್ಲಿ ಶ್ರೀ ವಿಘ್ನೇಶ್ವರ ಕೃಪ ಯುವಕರ ಸಂಘದ ವತಿಯಿಂದ ಏಳನೇ ವರ್ಷದ ಅದ್ದೂರಿ ಗಣೇಶೋತ್ಸವ ನಡೆಯಿತು. ಶ್ರೀ ವಿನಾಯಕನಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಾವಿರಾರು ಜನರಿಗೆ ಭರ್ಜರಿ ಭೋಜನ ವ್ಯವಸ್ಥೆ ಏರ್ಪಡಿಸಿದರು. ಸಂಜೆ ಆರ್ಕೆಸ್ಟ್ರಾ ನಡೆಯಿತು. ಮುಖಂಡರುಗಳಿಗೆ ಸನ್ಮಾನ ಮಾಡಿದರು. ರಂಗೋಲಿ ಸ್ಪರ್ಧೆಯಲ್ಲಿ ಮಹಿಳೆಯರು ಗೆದ್ದ ಸಂದರ್ಭದಲ್ಲಿ ಬಹುಮಾನ ವಿತರಿಸಿದರು. ವಿನಾಯಕನನ್ನು ಮೆರವಣಿಗೆ ಮೂಲಕ ಸಿಡಿಮದ್ದುಗಳೊಂದಿಗೆ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ವಿಸರ್ಜಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಂಘದ ಮುಖಂಡರಾದ ಗೋಪಾಲ್ರವರು ಮಾತನಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹೇಳಿದರು.
ನಮ್ಮ ಜಮಾನ ಓ ಗಣೇಶ, ನಗಿಸೋ ನಮ್ಮ ಜನನ ಓ ಗಣೇಶ, ಕಾಪಾಡು ಕಾಪಾಡು ಕಾಪಾಹರ ಲಂಬೋದರ ಸುಂದರ ಗಣಪತಿ ಬಪ್ಪ ಮೋರಿಯ ಹರಸೋ ನಮ್ಮ ಏರಿಯಾನ. ಗಣಪತಿ ಬಪ್ಪ ಮೋರಿಯ ಹರಸೋ ನಮ್ಮ ಏರಿಯಾನ. ಓ ನಗುವ ನಮ್ಮ ಜಮನ ಓ ಗಣೇಶ, ನಗಿಸೋ ನಮ್ಮ ಜನ ಓ ಗಣೇಶ. ನೋಡೋ ನೋಡೋ ಲೋಕ ಎನ್ನುತ್ತಾ ಕೊಟ್ಟೆ ಜೋಡಿ ಕಣ್ಣ, ನೀಡೋ ನೀಡೋ ದಾನ ಎನ್ನುತ್ತಾ ಕೊಟ್ಟೆ ಜೋಡಿ ಕೈನ. ಗಣಪತಿ ಬಂದ ಕಾಯಿ ಕಡುಬು ತಿಂದ ಹೊಟ್ಟೆ ಮೇಲೆ ಗಂಧ. ಅರೆ ಕೇಳೋ ಕೇಳೋ ನೀತಿ ಎನ್ನುತ್ತಾ ಕೊಟ್ಟೆ ಜೋಡಿ ಕಿವಿನ. ಒಂದೇ ಬಾಯಿ ಮಿತಿ ಮಾತಿಗೆಂದು, ಒಂದೇ ಬಾಯಿ ಮಿತಿ ಮಾತಿಗೆಂದು ನೀಡಿದ ಜಾಣನೇ ಗಣಪತಿ ಬಪ್ಪ ಮೋರಿಯ ಹರಸೋ ನಮ್ಮ ಏರಿಯ. ಗಣಪತಿ ಬಪ್ಪ ಮೋರಿಯ ಹರಸೋ ನಮ್ಮ ಏರಿಯಾನ. ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸೋ ನಮ್ಮ ಜನನ ಓ ಗಣೇಶ.
ಜಾಣ ಜಾಣ ಬೇಗ ನೀಗಿಸೋ ಎಲ್ಲ ಭಯ ಅಪಾಯ. ಎಲ್ಲೋ ನಿನ್ನ ನೀರಿಗೆ ತೆಗೆದು ಮತ್ತೆ ಬರುವ ಅಜೇಯ. ಗಣಪತಿ ಬಂದ, ಕಾಯಿ ಕಡುಬು ತಿಂದ, ಹೊಟ್ಟೆ ಮೇಲೆ ಗಂಧ. ಭೋಗ ಭಾಗ್ಯ ಸಿರಿಯ ನಾಯಕ, ನಮ್ಗೊಂದಿಷ್ಟು ಕೊಡಯ್ಯ. ವಿಘ್ನ ದೂರ ಮಾಡಯ್ಯ ಧೀರ, ವಿಘ್ನ ದೂರ ಮಾಡಯ್ಯ ಧೀರ, ತೋರು ನೀ ದಾರಿಯ. ಗಣಪತಿ ಬಪ್ಪ ಮೋರಿಯ, ಹರಸೋ ನಮ್ಮ ಏರಿಯಾನ. ಗಣಪತಿ ಬಪ್ಪ ಮೋರಿಯ, ಹರಸೋ ನಮ್ಮ ಏರಿಯಾನ.
ನೋಡ್ರಿ ನೋಡ್ರಿ.
ಕೃಪಾ ತಂಡಕ್ಕೆ.
ಸಂಘಕ್ಕೆ ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಹಿಂದೆ ಹಿಂದೆ ತಗೊಳ್ಳಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಇಬ್ಲೂರಿನಲ್ಲಿ ಆ, ಏಳನೇ ವರ್ಷದ ಅದ್ದೂರಿ ಗಣ ಗಣೇಶೋತ್ಸವವನ್ನು ನಾವು ಹಮ್ಮಿಕೊಂಡಿದ್ವಿ. ಆ, ಪ್ರತಿ ವರ್ಷದಂತೆ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ನಮಗೆಲ್ಲ ಆ, ಪ್ರೋತ್ಸಾಹ ನೀಡಿದ್ದಾರೆ. ಹಾಗೆ ಎಲ್ಲ ಇಬ್ಲೂರಿನ ಜನತೆ ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳು ಎಲ್ಲ ಸೇರಿ ಆ, ಏನು ಪ್ರತಿ ವರ್ಷ ನಡೀತಾ ಇದೆ, ಈ ವರ್ಷ ಇನ್ನೂ ಅದ್ದೂರಿಯಾಗಿ ನಾವು ಮಾಡ್ತಾ ಇದ್ವಿ. ಪ್ರತಿ ವರ್ಷದಂತೆ ಯಾರ್ಯಾರು ನಮಗೆಲ್ಲ ಪ್ರೋತ್ಸಾಹ ಮಾಡಿದ್ದಾರೆ, ಅದೇ ರೀತಿ ಇನ್ನೂ ಪ್ರೋತ್ಸಾಹ ಮಾಡಲಿ. ಈ ಅದ್ದೂರಿ ಗಣಪತಿ ಗಣ ಗಣೇಶೋತ್ಸವನ್ನ ಮುಂದೆ ಇದೇ ರೀತಿ ನಡೆಸ್ಕೊಂಡು ಹೋಗುವಂತ ಆ ಶಕ್ತಿಯ ಗಣಪತಿ ನಮ್ಮ ಕೈಲೆಲ್ಲ, ನಮ್ಮ ಸಂಘದ ಪದಾಧಿಕಾರಿಗಳೆಲ್ಲ ಕೈಲಿ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ.
ಸರ್, ಎಷ್ಟು ದಿನ ಕೂರ್ಸಿದ್ರಿ? ಏನೇನ್ ಕಾರ್ಯಕ್ರಮ?
ನಾವು ಅದನ್ನ ಹನ್ನೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರೆಗೂ ಮಾಡ್ತಾ ಇದ್ವಿ. ಹದಿನ ಹನ್ನೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ, ಅಂದ್ರೆ ನಿನ್ನೆಯಿಂದ ನಾವು ಒಂದು ರಸಮಂಜರಿ ಕಾರ್ಯಕ್ರಮ ಏರ್ಪ- ಏರ್ಪಡಿಸಿದ್ವಿ, ಗಣೇಶ ಉತ್ಸವ ಮೂರ್ತಿಯನ್ನ ಇಟ್ಟು ಪೂಜೆ ಮಾಡುವ ಮುಖಾಂತರ. ತದನಂತರ ಇವತ್ತು ಆ, ಒಂದು ಅನ್ನದಾನ ಕಾರ್ಯಕ್ರಮವನ್ನು ಸಹ ಮಾಡ್ತಾ ಇದ್ವಿ. ನಾಳೆ ಒಂದು ಅದ್ದೂರಿ ಒಂದು ಆ, ಜನಪದ ಕಲಾವಿದರ ತಂಡ ಕರೆಸಿ ಅದರ ಮೆರವಣಿಗೆಯ ಮುಖಾಂತರ ನಾವು ಗಣೇಶರ ವಿಸರ್ಜನೆಯನ್ನ ನಾವು ಮಾಡ್ತಾ ಇದ್ವಿ.
ಎಷ್ಟು ಸಾವಿರ ಜನ ತನಕ?
ಒಂದು ಸಾವಿರ ಸಾವಿರದ ಐನೂರು ಜನಕ್ಕೆ, ನಮ್ಮ ಇಬ್ಬರನ್ನ ಎಲ್ಲ ಜನತೆಗೆ ನಾವು ಇದು ಮಾಡ್ತಾ ಇದ್ವಿ. ಆ,